ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ನಾನು ಈ ತರಗತಿಯಿಂದ T E T, C E T, P S T, G P S T R ಮತ್ತು H S T R ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ ಎಲ್ಲ ಆರರಿಂದ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ಪಾಠಗಳನ್ನು ವಿವರಿಸ್ತಾ ಹೋಗ್ತೇನೆ. ಈ ವಿಡಿಯೋದ ಮೂಲಕ ನಾವು ಪ್ರತಿಯೊಂದು ಪಾಠದ ಒಂದು ಅಂಕದ ಪ್ರಶ್ನೆಗೆ ಉತ್ತರ ಮತ್ತು ಮೂರು ಅಂಕದ ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳ್ಕೊಳ್ತಾ ಹೋಗೋಣ. ಸೊ ಇದು ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಹಾಗೆಯೇ ನಿಮ್ಮೆಲ್ಲರ ಸಹಕಾರ ನನಗೆ ಬೇಕು. ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಬನ್ನಿ ಹಾಗಿದ್ರೆ ತರಗತಿಯನ್ನು ಪ್ರಾರಂಭಿಸೋಣ. ಇವತ್ತು ನಾವು ಸಮಾಜ ವಿಜ್ಞಾನ ಭಾಗ ಒಂದು ಆರನೇ ತರಗತಿ ಈ ಒಂದು ತರಗತಿಯ ಪಾಠಗಳಿಂದ ಪ್ರಾರಂಭ ಮಾಡ್ತಾ ಹೋಗೋಣ. ಮೊದಲನೇ ಪಾಠ ನೋಡಿ, ಭಾರತ ನಮ್ಮ ಹೆಮ್ಮೆ. ಇತಿಹಾಸದಲ್ಲಿ ಮೊದಲನೇ ಪಾಠ ಇದು. ಇದರಲ್ಲಿ ಯಾವ್ಯಾವ ಪ್ರಶ್ನೆಗಳು ಬರ್ತವೆ, ಹಾಗೆಯೇ ಅದಕ್ಕೆ ಉತ್ತರಗಳು ಏನು, ಜೊತೆಗೆ ಪಾಠವನ್ನು ವಿವರಣೆಯ ಮೂಲಕ ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ಪತ್ರಿಕೆ ಎರಡು, ಜಿ ಪಿ ಎಸ್ ಟಿರಲ್ಲಿ ಪತ್ರಿಕೆ ಎರಡು ಬರೋದಲ್ಲ ಸೋಷಿಯಲು, ಅದಕ್ಕೆ ಸಂಬಂಧಪಟ್ಟಂಗೆ ನಾನು ವಿವರಿಸ್ತಾ ಹೋಗ್ತೇನೆ. ಹಾಗೆಯೇ ಕ್ವಶನ್ಸ್ಗಳು ಯಾವ್ದ್ಯಾವ್ದು ಬರಬಹುದು ಅನ್ನೋದನ್ನು ಸಹ ನಿಮಗೆ ಹೇಳ್ಕೊಡ್ ಹೇಳ್ತಾ ಹೋಗ್ತೇನೆ. ಈ ಈ ಒಂದು ಪಾಠಗಳ ಮೂಲಕ ನಾವು ಏನನ್ನು ಕಲಿತಾ ಹೋಗ್ಬೋದಪ್ಪ ಅಂದರೆ, ಮೂರು ಅಂಕದ ಪ್ರಶ್ನೆಗಳಿಗೆ ಮೂರು ಮೂವತ್ತು ಪದಗಳಲ್ಲಿ ಉತ್ತರಿಸಿ ಅಂತಿರುತ್ತಲ್ವ, ಆ ಪ್ರಶ್ನೆಗಳಿಗೂ ಸಹ ಉತ್ತರವನ್ನು ಕಂಡುಕೊಳ್ತಾ ಹೋಗೋಣ. ಮತ್ತು ನಲವತ್ತು ಪದಗಳಲ್ಲಿ ಉತ್ತರಿಸಿ ಅಂತ ಬರುತ್ತೆ, ಅದಕ್ಕೂ ಸಹ ನಾವು ಉತ್ತರವನ್ನು ಇಲ್ಲಿ ತಿಳ್ಕೊಳ್ತಾ ಹೋಗ್ಬೋದು. ಜೊತೆಗೆ ಒಂದು ಅಂಕದ ಪ್ರಶ್ನೆ ಎಮ್ ಸಿ ಕ್ಯೂಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗೂ ಸಹ ನಾವು ಉತ್ತರವನ್ನು ಕಂಡುಕೊಳ್ತಾ ಹೋಗ್ಬೋದು. ಮೂರು ರೀತಿಯ ಅಂದರೆ ಪೇಪರ್ ಟೂ ಅನ್ನು ಪೂರ್ತಿಯಾಗಿ ಒಂದೊಂದು ಪಾಠದಲ್ಲಿ ಯಾವ ರೀತಿ ಕ್ವಶನ್ಸ್ ಅವ್ರು ಕೇಳಬಹುದು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಹಾಗೆಯೇ ಯಾವ ಒಂದು ಪ್ರಶ್ನೆಯೂ ಸಹ ಮಿಸ್ ಆಗಬಾರ್ದು, ಆ ರೀತಿ ನಾವು ಪಾಯಿಂಟ್ಸ್ ವೈಸಾಗಿ ಅಂಡರ್ಲೈನ್ ಮಾಡ್ಕೊಳ್ತಾ ಓದಿಕೊಳ್ಳೋದರ ಜೊತೆಗೆ ಪ್ರಶ್ನೆಗಳ ಉತ್ತರವನ್ನು ನಾವು ಕಂಡುಕೊಳ್ತಾ ಹೋಗ್ತೀವಿ. ಬನ್ನಿ ಹಾಗಿದ್ರೆ ಈಗ ಈ ಪಾಠದಲ್ಲಿ ಭಾರತ ನಮ್ಮ ಹೆಮ್ಮೆ ಇದರಲ್ಲಿ ಯಾವ ಯಾವ ಪ್ರಶ್ನೆಗಳು ಬರಬಹುದು, ಸಂಭವನೀಯ ಪ್ರಶ್ನೆಗಳು ಯಾವ್ದ್ಯಾವ್ದು ಇರುತ್ತಪ್ಪ ಅಂತ ನೋಡ್ಕೊಳ್ತಾ ಹೋಗೋಣ. ಈಗ ನಾವು ಭರತಖಂಡ, ಹಿಂದೂಸ್ತಾನ, ಇಂಡಿಯಾ, ಜಂಬೂದ್ವೀಪ ಈ ಒಂದು ಟಾಪಿಕಲ್ಲಿ ಯಾವ ಪ್ರಶ್ನೆಗಳು ಬರಬಹುದು ಅಂದರೆ ಎಮ್ ಸಿ ಕ್ಯೂ ಆಗಿರ್ಬೋದು ಅಥವಾ ಮೂರು ಮಾರ್ಕ್ಸಿನ ಪ್ರಶ್ನೆಗಳಾಗಿರ್ಬೋದು ಅಥವಾ ನಾಲ್ಕು ಮಾರ್ಕ್ಸಿನ ಪ್ರಶ್ನೆಗಳಿಗೆ ಯಾವ ರೀತಿ ಕೇಳ್ಬೋದು ಅನ್ನೋದನ್ನು ಎಲ್ಲ ರೀತಿ ನಾವು ಇದರಲ್ಲಿ ರೆಡಿ ಆಗೋಣ ಓನ್ಲಿ ಈ ಪ್ಯಾರಾಗ್ರಾಫಲ್ಲಿ. ಓಕೆ, ನೋಡಿ ಇಲ್ಲಿ ಪ್ರಾಚೀನ ಕಾಲದಿಂದಲೂ ನಮ್ಮ ದೇಶವನ್ನು ಭಾರತ ಎಂಬುದಾಗಿ ಕರೆಯಲಾಗುತ್ತಿತ್ತು. ನಮ್ಮ ದೇಶಕ್ಕೆ ಭಾರತ ಎಂಬ ಹೆಸರು ಹೇಗೆ ಬಂತು ಅಂದರೆ, ಪುರಾಣಗಳ ಪ್ರಕಾರ ಋಷಭನಾಥನ ಹಿರಿಯ ಮಗ ಭರತ ಅನ್ನುವ ಒಬ್ಬ ರಾಜ ಇದ್ನಂತೆ. ಅವನು ಅಂದರೆ ಭರತನು ಆಳಿದ ನಾಡು ಭರತಖಂಡ, ಭರತ ವರ್ಷ ಅಥವಾ ಭಾರತ ದೇಶ ಅಂತ ಕರೆಯಲ್ಪಡುತ್ತದೆ ಅನಿಸುತ್ತೆ. ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಪರ್ಷಿಯಾ ದೇಶದ ಜನರು ಸಿಂಧೂ ನದಿ ಬಯಲಿನ ಜನರೊಂದಿಗೆ ಸಂಪರ್ಕಕ್ಕೆ ಬರ್ತಾರೆ. ಆಗ ಪರ್ಷಿಯನ್ನರು ಅವರನ್ನು ಹಿಂದೂ ಅಂತ ಕರೀತಾರೆ. ಮುಂದೆ ಗ್ರೀಕರು ಭಾರತೀಯರೊಂದಿಗೆ ಸಂಪರ್ಕಕ್ಕೆ ಬಂದಾಗ ಅವರ ಬಾಯಲ್ಲಿ ಹಿಂದೂ ಪದ ಇಂಡು ಆಗುತ್ತದೆ. ಓಕೆ, ಹಾಗೆಯೇ ಸಿಂಧು ನದಿಯು ಏನಾಗುತ್ತೆ? ಇಂಡಸ್ ಆಗುತ್ತದೆ. ಹಿಂದೂ ಪದ ಇಂಡು ಆಗುತ್ತೆ, ಹಾಗೆಯೇ ಸಿಂಧೂ ನದಿಯನ್ನು ಅವರು ಇಂಡಸ್ ಅಂತ ಕರೀತಾರೆ. ನೆಕ್ಸ್ಟ್ ಮಹಮ್ಮದೀಯರ ಆಕ್ರಮಣದೊಂದಿಗೆ ಹಿಂದೂ ಪದ ಮತ್ತೆ ಬಳಕೆಗೆ ಬರುತ್ತೆ. ಅವರು ನಮ್ಮ ದೇಶವನ್ನು ಹಿಂದೂಸ್ತಾನ, ಇಲ್ಲಿಯ ಜನರು ಹಿಂದೂಗಳು ಮತ್ತು ಅವರ ಧರ್ಮ ಹಿಂದೂ ಧರ್ಮ ಅಂತ ಕರೀತಾರೆ. ಯಾರು? ಮಹಮ್ಮದೀಯರು. ನಂತರ ಆಂಗ್ಲರ ಪ್ರಭಾವದಿಂದ ಪಾಶ್ಚಾತ್ಯರಿಗೆ ಈ ದೇಶ ಏನಾಗುತ್ತೆ? ಇಂಡಿಯಾ, ಹಿಂದೂ ಧರ್ಮ ಹಿಂದೂಯಿಸಮ್ ಅಂತ ಆಗುತ್ತೆ. ನೋಡಿ, ಇಲ್ಲಿ ನಾವು ಮೊದಲಿಗೆ ಭಾರತ ಅನ್ನೋದನ್ನು ಅಂಡರ್ಲೈನ್ ಮಾಡೋಣ. ಇದರಿಂದ ಏನು ಗೊತ್ತಾಗುತ್ತೆ? ಇದನ್ನ ಯಾವ ರೀತಿ ಕ್ವಶನ್ ಕೇಳ್ಬೋದಪ್ಪ ಅಂದರೆ, ಪ್ರಾಚೀನ ಕಾಲದಲ್ಲಿ ನಮ್ಮ ದೇಶವನ್ನು ಏನಂತ ಕರಿತಾ ಇದ್ರು ಅನ್ನುವ ಒಂದು ಪ್ರಶ್ನೆ ಬರ್ಬೋದು. ಆಗ ಇಲ್ಲಿ ಭಾರತ ಅನ್ನೋ ಉತ್ತರವನ್ನು ನೀವು ಬರಿಬೇಕಾಗತ್ತೆ. ಹಾಗೆಯೇ ಒಂದು ಮೂರು ಮಾರ್ಕ್ಸಿನ ಕ್ವಶನಿಗೆ ಟ್ರೈ ಮಾಡ್ಬೋದು, ಇದು ಬರಬಹುದು. ನಮ್ಮ ದೇಶಕ್ಕೆ ಭಾರತ ಅನ್ನುವ ಹೆಸರು ಹೇಗೆ ಬಂತು ಅಂತ ಕೇಳ್ಬೋದು. ಇದನ್ನು ಪ್ರಶ್ನೆಯಾಗಿ ಕೇಳ್ಬೋದು, ಅನ್ನುವ ಹೆಸರು ಹೇಗೆ ಬಂತು ಅಂತ. ಓಕೆ, ಆಗ ನೀವು ಈ ರೀತಿ ಬರಿಬೋದು, ನಮ್ಮ ದೇಶಕ್ಕೆ ಭಾರತ ಎನ್ನುವ ಹೆಸರು ಪುರಾಣಗಳ ಪ್ರಕಾರ ಋಷಭನಾಥನ ಹಿರಿಯ ಮಗ ಭರತ ಎನ್ನುವ ಒಬ್ಬ ರಾಜನಿದ್ದನಂತೆ. ಅವನು ಭರತನು ಆಳಿದ ನಾಡು, ಅವನು ಅಂದರೆ ಇಲ್ಲಿ ಭರತ, ಭರತನು ಆಳಿದ ನಾಡನ್ನು ಭರತಖಂಡ, ಭರತ ವರ್ಷ ಅಥವಾ ಭಾರತ ದೇಶ ಅಂತ ಕರೆದ್ರು ಅಂತ ಇದನ್ನು ನೀವು ಬರಿಬೋದು ಮೂರು ಮಾರ್ಕ್ಸಿಗೆ. ಅಂದರೆ ಮೂವತ್ತು ಪದಗಳಲ್ಲಿ ಉತ್ತರನ ಬರೆಯೋ ಬರಿಬೇಕಾಗಿರುತ್ತೆ. ಆದ್ದರಿಂದ ನೀವು ಸ್ವಲ್ಪ ಇದಕ್ಕೆ ಇನ್ನು ಸ್ವಲ್ಪ ಹೆಚ್ಚಿನ ಒತ್ತನ್ನು ಕೊಟ್ಟು ಬರೀಬಹುದು. ಹಾಗೆಯೇ ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಪರ್ಷಿಯಾ ದೇಶದ ಜನರು ಏನಂತ ಕರೆದ್ರು ನಮ್ಮ ದೇಶವನ್ನು ಅಂತ ಕೇಳ್ಬೋದು. ಓಕೆ, ಇಲ್ಲಾಂದರೆ ನಮ್ಮ ದೇಶದ ಜನರನ್ನು ಅಂದರೆ ಆ ರೀತಿ ಅಲ್ದಿದ್ರೂ ಈ ರೀತಿ ಕೇಳ್ಬೋದು, ಪರ್ಷಿಯಾ ದೇಶದ ಜನರು ಸಿಂಧೂ ನದಿ ಬಯಲಿನ ಜನರನ್ನು ಏನಂತ ಕರೆದ್ರು? ಆಗ ನೀವು ಬರಬೇಕಾಗತ್ತೆ ಹಿಂದೂ. ಇದನ್ನು ಸಹ ನೀವು ಅಂಡರ್ಲೈನ್ ಮಾಡ್ಕೊಬೇಕು. ಮುಂದೆ ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಪರ್ಷಿಯಾ ದೇಶದ ಜನರು ಸಿಂಧೂ ನದಿ ಬಯಲಿನ ಜನರೊಂದಿಗೆ ಸಂಪರ್ಕಕ್ಕೆ ಬರ್ತಾರೆ. ಪರ್ಷಿಯನ್ನರು ಸಿಂಧೂ ನದಿ ಬಯಲಿನ ಜನರನ್ನು ಏನೆಂದು ಕರೆದ್ರು ಅಂತ ಕೇಳ್ಬೋದು. ಆಗ ನೀವು ಹಿಂದೂ ಅಂತ ಬರಿಬೋದು. ಮತ್ತು ಗ್ರೀಕರು ಭಾರತೀಯರೊಂದಿಗೆ ಸಂಪರ್ಕಕ್ಕೆ ಬಂದಾಗ ಅವರು ಸಿಂಧೂ ನದಿ ಬಯಲಿನ ಜನರನ್ನು ಏನಂತ ಕರೀತಾರೆ ಅಂತ ಕೇಳಿದ್ರೆ ನೀವು ಅದನ್ನು ಇಂಡು ಅಂತ ಬರಿಬೇಕಾಗುತ್ತೆ. ಅದು ಯಾಕಂದರೆ ಅವರ ಬಾಯಲ್ಲಿ ಹಿಂದೂ ಪದ ಹೋಗಿ ಇಂಡು ಆಗುತ್ತೆ. ಹಾಗೆಯೇ ಅವರು ಸಿಂಧು ನದಿಯನ್ನು ಏನಂತ ಕರೆದ್ರು ಅಂತ ಕೇಳಿದ್ರೆ ಇಂಡಸ್ ಅಂತ ಬರಿಬೇಕಾಗುತ್ತೆ. ಓಕೆ, ನಂತರ ಮಹಮ್ಮದೀಯರು ಏನಂತ ಕರೆದ್ರು ಅಂತ ಕೇಳಿದಾಗ ನೀವು ಬರಿಬೇಕಾಗತ್ತೆ, ನಮ್ಮ ದೇಶನವರು ಹಿಂದೂಸ್ತಾನ ಅಂತ ಕರೀತಾರೆ, ಅಲ್ಲಿನ ಜನರನ್ನು ಹಿಂದೂಗಳಂತ ಕರೀತಾರೆ, ಅವರ ಧರ್ಮವನ್ನು ಹಿಂದೂ ಧರ್ಮ ಅಂತ ಕರೀತಾರೆ. ಇದನ್ನು ಸಹ ನೀವು ಬರಿಬೇಕಾಗತ್ತೆ. ನಂತರ ನಂತರ ಆಂಗ್ಲರ ಪ್ರಭಾವದಿಂದ ಆಂಗ್ಲರು ಏನಂತ ಕರೆದ್ರು? ಆಂಗ್ಲರ ಪ್ರಭಾವ ಆಗಿರೋದ್ರಿಂದ ಪಾಶ್ಚಾತ್ಯರು ಏನಂತ ಕರೀತಾರೆ? ಇಂಡಿಯಾ ಮತ್ತು ಹಿಂದೂ ಧರ್ಮವನ್ನವರು ಹಿಂದೂಯಿಸಮ್ ಅಂತ ಕರೀತಾರೆ. ಸೊ ನಮಗೆ ಈ ಒಂದು ಟಾಪಿಕಲ್ಲಿ ಏನೇನು ಕ್ವಶನ್ಸ್ ಬರ್ಬೋದು ಅಂತ ನಿಮಗೆ ಕ್ಲಿಯರಾಗಿ ಗೊತ್ತಾಯಿತು ಅಲ್ವಾ? ಹಾಂ, ಇದಿಷ್ಟನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಈ ಒಂದು ಪ್ಯಾರಾಗ್ರಾಫಲ್ಲಿ ಏನೇ ಕೇಳಿದ್ರೂ ನೀವು ಬರಿಬೋದು. ಓಕೆ, ನಾವು ನೆಕ್ಸ್ಟ್ ನೋಡೋಣ. ಹಾಗಾದರೆ ಭಾರತದ ಭವ್ಯತೆಯನ್ನು ತೆರೆದಿಟ್ಟ ಯುರೋಪಿಯನ್ನರು ಅಂತ ಇದೆ. ಇಲ್ಲಿ ತುಂಬ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದ್ದಾವೆ. ಓಕೆ, ಯುರೋಪಿಯನ್ನರು ಭಾರತದ ಬಗ್ಗೆ ಏನಂತ ಹೇಳಿದ್ರು ಅಂತಲೂ ಕೇಳ್ಬೋದು. ಓಕೆ, ಇಲ್ಲಾಂದರೆ ಒಂದು ಮಾರ್ಕ್ಸಿನ ಕ್ವಶನ್ಸ್ ಇಲ್ಲಿ ಬರ್ಬೋದು. ಕೆಲವು ಮಂದಿ ಆಂಗ್ಲ ವಿದ್ವಾಂಸರು ಈ ನೆಲದ ಪ್ರಾಚೀನ ಭವ್ಯತೆಯನ್ನು ಜಗತ್ತಿಗೆ ತೋರಿಸಿಕೊಡಲು ಕಾರಣರಾಗ್ತಾರೆ. ಅಂಥವರಲ್ಲಿ ಮುಖ್ಯವಾದವರು ಯಾರಪ್ಪ ಅಂದರೆ ವಿಲಿಯಂ ಜೋನ್ಸ್ ಜೂನಿಯರ್. ಇದನ್ನು ನೀವು ನೆನ್ಪಿಟ್ಕೋಬೇಕು ಈ ಹೆಸರು. ಇವರು ಪ್ರಮುಖ ವ್ಯಕ್ತಿ ವಿಲಿಯಂ ಜೋನ್ಸ್ ಜೂನಿಯರ್. ಇವರು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶ, ಮೇಧಾವಿ ಮತ್ತು ಸಂಸ್ಕೃತವನ್ನು ಕಲ್ತ್ಕೊಂಡಿದ್ರು. ಇವರು ಇನ್ನೊಂದು ಇನ್ನೊಂದು ಲೈನನ್ನು ಹೇಳ್ತಾರೆ, ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಅಂತ ಜೋನ್ಸ್ ನುಡಿತಾರೆ. ಇಲ್ಲಿ ಪ್ರಶ್ನೆ ಬರ್ಬೋದು, ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಅಂತ ಹೇಳಿದವ್ರು ಯಾರು ಅಂತ ಕೇಳ್ಬೋದು ಆಪ್ಷನ್ಸ್ ಕೊಟ್ಟು. ಓಕೆ, ಆಗ ನೀವು ಏನು ಮಾಡಬೇಕು? ವಿಲಿಯಂ ಜೋನ್ಸ್ ಜೂನಿಯರ್ ಅಂತ ಬರಿಬೇಕು. ಮತ್ತು ಇವ್ರು ಏನು ಮಾಡ್ತಾರಪ್ಪ ಅಂದರೆ ಭಾರತದ ಸಾಹಿತ್ಯ ಅಧ್ಯಯನ ಮಾಡೋದಕ್ಕಂತಲೇ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಈ ಸಂಸ್ಥೆಯಲ್ಲಿ ಭಗವದ್ಗೀತೆಯನ್ನು ಇಂಗ್ಲೀಷ್ ಭಾಷಾಂತರವನ್ನು ಪ್ರಕಟ ಮಾಡುತ್ತೆ ಈ ಸಂಸ್ಥೆ. ಓಕೆ, ಇದು ಸಂಸ್ಕೃತದಿಂದ ಇಂಗ್ಲೀಷಿಗೆ ತರ್ಜುಮೆಗೊಂಡ ಮೊದಲ ಕೃತಿ ಯಾವುದು?
ಭಗವದ್ಗೀತೆಯು ಇಂಗ್ಲೀಷ್ಗೆ ಭಾಷಾಂತರಗೊಂಡಿದ್ದು. ಓಕೆ, ಈ ಸಂಸ್ಥೆನ ಇವರು ವಿಲಿಯಂ ಜೋನ್ಸ್ ಜೂನಿಯರ್ ಸ್ಥಾಪನೆ ಮಾಡ್ತಾರೆ. ಇದು ಫಸ್ಟ್ ಮಾಡಿದ್ದ ಕೆಲಸ ಸಂಸ್ಕೃತದಿಂದ ಇಂಗ್ಲೀಷ್ಗೆ ಭಗವದ್ಗೀತೆಯನ್ನು ಟ್ರಾನ್ಸ್ಲೇಟ್ ಮಾಡಿರೋದು. ಓಕೆ, ಇದಾದ ನಂತರ ಇವರು ಹಲವಾರು ಸಂಸ್ಕೃತ ಕೃತಿಗಳನ್ನು ಇಂಗ್ಲೀಷ್ನಲ್ಲಿ ಸಿದ್ಧಗೊಳಿಸ್ತಾರೆ. ಉದಾಹರಣೆ ಅಂದರೆ ಶಾಕುಂತಲ. ಓಕೆ, ಮುಂದೆ ಫ್ರೆಂಚ್ ಮತ್ತು ಜರ್ಮನ್ ವಿದ್ವಾಂಸರು ಸಹ ಭಾರತೀಯ ಸಂಸ್ಕೃತಿಯ ಅಧ್ಯಯನವನ್ನು ಮುಂದುವರಿಸ್ತಾರೆ. ಇದೇ ಕಾಲದಲ್ಲಿ ನಾವು ಇನ್ನೊಂದು ಪಾಯಿಂಟ್ಸ್ ಇಲ್ಲಿ ನೆನ್ಪಿಟ್ಕೋಬೇಕು. ಐವತ್ತು ಉಪನಿಷತ್ತುಗಳು ಪರ್ಷಿಯನ್ ಮತ್ತು ಫ್ರೆಂಚ್ ಭಾಷೆಗೆ ಅನುವಾದಗೊಳ್ತವೆ. ಇದೇ ಟೈಮಲ್ಲಿ ಐವತ್ತು ಉಪನಿಷತ್ತುಗಳು ಪರ್ಷಿಯನ್ ಮತ್ತು ಫ್ರೆಂಚ್ ಭಾಷೆಗೆ ಅನುವಾದವನ್ನು ಆಗೋದನ್ನು ನಾವಿಲ್ಲಿ ಕಾಣ್ತೀವಿ. ಸೊ ಇಲ್ಲಿ ಭಾರತದ ಭವ್ಯತೆಯನ್ನು ತೆರೆದಿಟ್ಟ ಯುರೋಪಿಯನ್ನರು ಅನ್ನೋ ಒಂದು ಟಾಪಿಕಲ್ಲಿ ನಾವು ಮುಖ್ಯವಾಗಿ ಇಷ್ಟು ಪಾಯಿಂಟ್ಸನ್ನು ನೆನ್ಪಿಟ್ಕೋಬೇಕು. ನಾನಿಲ್ಲಿ ಬ ಅಂಡರ್ಲೈನ್ ಮಾಡಿದ್ದೀನಲ್ಲ, ಅಂಥವನ್ನ ನೀವು ನೆನ್ಪಿಟ್ಕೊಂಡ್ರೆ ಗೊತ್ತಾಗುತ್ತೆ. ವಿಲಿಯಂ ಜೋನ್ಸ್ ಜೂನಿಯರ್ ಅಂತ ನೀವು ನೆನ್ಪಿಟ್ಕೊಂಡ್ರೆ ಪಟ್ಟ ಅಂತ ನಿಮಗೆ ಗೊತ್ತಾಗುತ್ತೆ. ಇವರು ಜಗತ್ತಿಗೆ ಪ್ರಾಚೀನ ನಮ್ಮ ನೆಲದ ಪ್ರಾಚೀನ ಭವ್ಯತೆಯನ್ನು ಜಗತ್ತಿಗೆ ಎತ್ತಿ ತೋರಿಸ್ಕೊಡೋದಕ್ಕೆ ಕಾರಣ ಆಗ್ತಾರೆ. ಇವರು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶ, ಮೇಧಾವಿ ಮತ್ತು ಸಂಸ್ಕೃತವನ್ನು ಕಲ್ತ್ಕೊಳ್ತಾರೆ. ಮತ್ತು ಇವರೇ ಹೇಳಿರೋದು ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಅಂತ. ಮತ್ತು ಭಾರತ ಸಂ ಸಾಹಿತ್ಯವನ್ನು ಅಧ್ಯಯನ ಮಾಡೋದಕ್ಕೋಸ್ಕರನೇ ಒಂದು ಸಂಸ್ಥೆನ ಸ್ಥಾಪನೆ ಮಾಡ್ತಾರೆ. ಆ ಸಂಸ್ಥೆ ಏನು ಮಾಡುತ್ತೆ, ಭಗವದ್ಗೀತೆಯನ್ನು ಇಂಗ್ಲೀಷ್ಗೆ ಭಾಷಾಂತರವನ್ನು ಪ್ರಕಟಣೆ ಮಾಡುತ್ತೆ. ಹಾಗೆಯೇ ಹಲವಾರು ಸಂಸ್ಕೃತ ಕೃತಿಗಳು ಸಹ ಭಾಷಾಂತರಗೊಳ್ತವೆ. ಓಕೆ, ಇದಾದ ನಂತರ ಮುಂದೆ ಫ್ರೆಂಚ್ ಮತ್ತು ಜರ್ಮನ್ ವಿದ್ವಾಂಸರು ಭಾರತೀಯ ಸಂಸ್ಕೃತಿ ಅಧ್ಯಯನಕ್ಕೆ ಬರ್ತಾರೆ, ಅವರು ಮುಂದುವರಿಸ್ತಾರೆ. ಆಗ ನಾವು ಒಂದು ಪಾಯಿಂಟ್ಸ್ ನೆನ್ಪಿಟ್ಕೊಬೇಕು. ಈ ಟೈಮಲ್ಲಿ ಐವತ್ತು ಉಪನಿಷತ್ತುಗಳು ಪರ್ಷಿಯನ್ ಮತ್ತು ಫ್ರೆಂಚ್ ಭಾಷೆಯಲ್ಲಿ ಅನುವಾದಗೊಳ್ತವೆ. ಸೊ ಇದಿಷ್ಟು ನೀವು ಪಾಯಿಂಟ್ಸ್ ನೆನ್ಪಿಟ್ಕೊಂಡ್ರೆ ಈ ಟಾಪಿಕಲ್ಲಿ ಏನು ಕೇಳಿದ್ರೆ ಬರಿಬೋದು, ಅಥವಾ ಯುರೋಪಿಯನ್ನರು ಭಾರತದ ಭವ್ಯತೆಯ ಬಗ್ಗೆ ಏನೆಂದು ಹೇಳಿದರು ಅಂತ ಕೇಳಿದ್ರೆ ಬರಿಬೋದು, ಇದಿಷ್ಟನ್ನು ಬರಿಬೋದು. ಓಕೆ, ನೋಡಿ ಇಲ್ಲಿ ಪ್ರಾಚೀನ ಭಾರತ ಅಲ್ಲಿ ಯಾವ ರೀತಿ ಇತ್ತು ಅನ್ನೋದನ್ನು ನಾವು ನೋಡ್ಕೊಂಡು ಹೋಗ್ಬೋದು. ಪ್ರಾಚೀನ ಭಾರತದಲ್ಲಿ ಎಲ್ಲದೂ ಇದೆ. ಇದು ನೀವು ಝೂಮ್ ಮಾಡ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಆಗ ಪಾಕಿಸ್ತಾನ ಇವೆಲ್ಲ ಸಿಂಧು ನದಿ ಇಲ್ಲಿದೆ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಒಂದು ನಿಮಿಷ ನೋಡಿ, ಇದು ಸಿಂಧು ನದಿ. ಚಾರಿತ್ರಿಕ ನೆಲೆಗಳು ಯಾವ ರೀತಿ ಇದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ.
ನೋಡಿ, ಹಿಮಾಲಯ ಪರ್ವತ ಈ ಥರ ಬರುತ್ತೆ ಈ ಕಡೆ. ಇದೆಲ್ಲ ಸೇರ್ಕೊಂಡಿತ್ತು ಅವಾಗ, ಇದೆಲ್ಲ ಸೇರಿತ್ತು. ಇದನ್ನು ನೀವು ನೋಡಿಕೊಂಡ್ರೆ ಗೊತ್ತಾಗುತ್ತೆ ನಿಮಗೆ. ಈ ರೀತಿ ನೋಡ್ಕೊಳ್ತಾ ಹೋಗೋದು. ಪ್ರಾಚೀನವಾದ ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ ಯಾವ ಥರ ಇತ್ತು ಅನ್ನೋದನ್ನು ನೀವು ಇದನ್ನು ನಾನು ಚಿಕ್ಕದಾಗಿ ಮಾಡಿ ಇಲ್ಲಿ ಹಾಕಿರ್ತೀನಿ, ಝೂಮ್ ಮಾಡಿ ನೋಡ್ಕೊಬೋದು. ಓಕೆ, ಇಲ್ಲಾಂದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ನೋಡ್ಕೊಬೋದು. ಈಗ ನೋಡಿ, ಭೂಪಟದಲ್ಲಿ ಅಂದರೆ ಈಗ ತೋರಿಸಿದ್ನಲ್ಲ, ಆ ಭೂಪಟದಲ್ಲಿ ನೀಡಿರುವ ಪ್ರಾಚೀನ ಸ್ಥಳನಾಮಗಳನ್ನು ನಾವು ಗಮನ ಕೊಡಬೇಕು. ಇದು ಒಂದು ಮಾರ್ಕ್ಸಿನ ಕ್ವಶನಿಗೆ ಬರುತ್ತೆ. ಆ ಕಾಲದ ಶಾಸನಗಳಲ್ಲಿ ಇದು ಕಂಡು ಬರ್ತಾ ಇರುತ್ತೆ. ಹೆಚ್ಚಿನ ಸ್ಥಳನಾಮಗಳು ಏನಾಗಿದೆ, ಬದಲಾಗಿದೆ. ಅಂದರೆ ಮಗಧ ಏನಾಗಿದೆ, ಬಿಹಾರ್, ಇದನ್ನ ಮಗಧ ಅಂತ ಕರೀತಿದ್ರು. ಕಳಿಂಗ ಅಂತ ಮುಂಚೆ ಕರಿತಿದ್ರು, ಈಗ ಒರಿಸ್ಸಾ ಆಗಿದೆ. ಚೇರ ಕೇರಳ, ಇಂದ್ರಪ್ರಸ್ಥ, ಇವೆಲ್ಲ ಏನೇನು ಸ್ಥಳನಾಮಗಳಾಗಿದ್ದಾವೆ ಅಂತ ಕೇಳ್ತಾ ಇದ್ದಾರೆ. ಓಕೆ, ನೋಡಿ ಇದು ಬರುತ್ತೆ. ಮಗಧ ಬಿಹಾರ, ಬಿಹಾರಕ್ಕೆ ಮಗಧ ಅಂತ ಕರಿತಿದ್ರು. ಮತ್ತು ಕಳಿಂಗ ಒರಿಸ್ಸಾ, ಚೇರ ಕೇರಳ, ಇಂದ್ರಪ್ರಸ್ಥ ದೆಹಲಿ, ಪ್ರಯಾಗ್ ಅಲಹಾಬಾದ್. ಓಕೆ, ಕೆಲವೊಂದು ಹಾಗೆ ಉಳ್ಕೊಂಡಿದ್ದಾವೆ. ಉದಾಹರಣೆಗೆ ಕಾಶ್ಮೀರ, ನೇಪಾಳ, ಕೈಲಾಸ, ಕುರುಕ್ಷೇತ್ರ, ಅಯೋಧ್ಯ, ಕಾಶಿ, ಮಥುರಾ ಸ್ಥಳನಾಮಗಳನ್ನು ಬದಲಿಸುವ ವಿದ್ಯಮಾನವು ಕಾಲ ಕಾಲಕ್ಕೆ ನಡೆದಿದ್ರೂ ಸಹ ಅದು ಈಗಲೂ ನಡೀತಾನೇ ಇದೆ, ಹಾಗೇ ಇದೆ, ಹೆಸರುಗಳು ಹಾಗೇ ಇದೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟು ನೋಡಿ, ಮದ್ರಾಸ್ನ ಚೆನ್ನೈ, ಪ್ರಯಾಗ್ನ ಅಲಹಾಬಾದ್, ಬರೋಡನ ವಡೋದರ, ಮುಂಬೈ, ಬೊಂಬಾಯಿ ಇಂತಹ ವಿದ್ಯಮಾನ ಅರಿವನ್ನು ಮೂಡಿಸುವ ಉದ್ದೇಶದಿಂದ ಪರಿಚಯಾತ್ಮಕವಾಗಿ ಈ ಭೂಪಟವನ್ನು ಅವರು ಫಸ್ಟೇ ಕೊಟ್ಟಿದ್ದಾರೆ. ನಾವು ನೆನಪಿಟ್ಕೋಬೇಕಾಗತ್ತೆ. ಕೆಲವೊಂದು ಸ್ಥಳವನ್ನು ಸ್ಥಳವನ್ನು ಚೇಂಜ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ ಇದ್ದಾರೆ, ಕೆಲವೊಂದು ಆಗಿದ್ದಾವೆ ಈಗ. ಓಕೆ, ಇನ್ನು ಇದಿಷ್ಟನ್ನು ನಾನು ಅಂಡರ್ಲೈನ್ ಮಾಡಿದ್ದೀನಿ, ಇದರಲ್ಲಿ ಪ್ರಶ್ನೆಗಳು ಬರಬಹುದು. ಸೊ ಇದನ್ನು ನೀವು ಕಲ್ತ್ಕೋಬೇಕಾಗತ್ತೆ. ಸ್ಥಳನಾಮಗಳು ಯಾವ ರೀತಿ ಚೇಂಜ್ ಆಗಿದೆ, ಯಾವುದೇ ಚೇಂಜ್ ಆಗುತ್ತೆ ಮತ್ತು ಇನ್ನೂ ಚೇಂಜ್ ಆಗದೇ ಇರೋವು ಹೇಗೆ ಅದೇ ಇದೆ ಅದಂತೂ ಗೊತ್ತಾಗುತ್ತೆ ನಿಮಗೆ. ಮತ್ತು ಇನ್ನೂ ಪ್ರಯತ್ನ ನಡೀತಾ ಇರೋದು ಅವು ಯಾವ್ಯಾವ ಅಂತ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟು ನಾವು ನೋಡೋವಂಥದ್ದು ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಕೊಡುಗೆ ಏನು ಅಂತ ಕ್ವಶನ್ ಬರುತ್ತೆ. ಸೊ ಇದು ಮೂರು ಮಾರ್ಕ್ಸಿಗೆ ಅಥವಾ ನಾಲ್ಕು ಮಾರ್ಕ್ಸಿಗೆ ಬಂದೇ ಬರುತ್ತೆ. ನೋಡಿ, ಗಣಿತ ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಕೊಡುಗೆ ಏನೇನಿದೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಅಶೋಕನ ಶಿಲಾ ಲೇಖನಗಳಲ್ಲಿ ಅಂಕೆಗಳನ್ನು ವಿಪುಲವಾಗಿ ಬಳಸಲಾಗಿದೆ. ಇವುಗಳು ಎರಡು ಸಾವಿರದ ಮುನ್ನೂರು ವರ್ಷಗಳಷ್ಟು ಹಿಂದಿನವು. ಇದಾದ ಸಾವಿರ ವರ್ಷಗಳ ಮೇಲೂ ಯುರೋಪಿನ ರಾಷ್ಟ್ರಗಳಲ್ಲಿ ಅಂಕೆಗಳ ಬಳಕೆಗೆ ಬಂದಿರಲಿಲ್ಲ.
ಅಂಕೆಗಳು, ದಶಮಾಂಶ, ಭಿನ್ನರಾಶಿ, ಬೀಜಗಣಿತ ಇವೆಲ್ಲವೂ ಗಣಿತಕ್ಕೆ ಪ್ರಾಚೀನ ಭಾರತೀಯರು ನೀಡಿದ ಕೊಡುಗೆಗಳು. ಯಾವುದ್ಯಾವುದು? ಅಂಕೆ, ದಶಮಾಂಶ, ಭಿನ್ನರಾಶಿ, ಬೀಜಗಣಿತ ಇವೆಲ್ಲ ನಮ್ಮ ಭಾರತೀಯರೇ ನೀಡಿರುವಂಥ ಕೊಡುಗೆಗಳು. ಶನ ಅಥವಾ ಸೊನ್ನೆಯನ್ನು ಮೊತ್ತ ಮೊದಲು ಒಂದು ಸಂಖ್ಯಾ ಸೂಚಕವಾಗಿ ಬಳಸಿದ ಕೀರ್ತಿ ಯಾರಿಗೆ ಸಲ್ಲುತ್ತೆ? ಭಾರತೀಯರಿಗೆ. ಇದು ಪ್ರಶ್ನೆಯಾಗಿ ಬರಬಹುದು. ಓಕೆ, ಸೊನ್ನೆಯನ್ನು ಮೊತ್ತ ಮೊದಲು ಒಂದು ಸಂಖ್ಯಾ ಸೂಚಕವಾಗಿ ಬಳಸಿದ ಕೀರ್ತಿ ಯಾರಿಗೆ ಸಲ್ಲುತ್ತದೆ ಅಂತ ಕೇಳ್ಬೋದು. ಯಾರು ಸೊನ್ನೆಯನ್ನು ಮೊಟ್ಟ ಮೊದಲು ಬಳಕೆ ಮಾಡಿದ್ದು ಅಂತಲೂ ಕೇಳ್ಬೋದು. ಸೊನ್ನೆಯ ಬಳಕೆಯಿಂದ ಲೆಕ್ಕಾಚಾರದ ತೊಡಕು ಬಗೆಹರಿಯುತ್ತೆ. ಭೂಮಿ ಗುಂಡಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ಭಾರತೀಯ ವಿಜ್ಞಾನಿ ಆರ್ಯಭಟ ತೋರಿಸಿಕೊಟ್ಟಿದ್ದಾನೆ. ನೋಡಿ, ಇಲ್ಲಿ ಭೂಮಿ ಗುಂಡಗಿದೆ ಅಂತ ಹೇಳ್ದವನು ಮತ್ತೆ ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಅಂತ ಹೇಳ್ದವರು ಯಾರು? ಭಾರತೀಯ ವಿಜ್ಞಾನಿ. ಯಾರಪ್ಪ ಅವರು ಅಂದರೆ ಆರ್ಯಭಟ. ಆದರೆ ಆಧುನಿಕ ವಿಜ್ಞಾನದಲ್ಲಿ ಈ ವಾದವನ್ನು ಎತ್ತಿ ಹಿಡಿದ ಕೀರ್ತಿ ಯಾರಿಗೆ ಸಲ್ಲುತ್ತಂದರೆ ಕೋಪರ್ನಿಕಸ್ ಅವನಿಗೆ ತಲುಪುತ್ತೆ. ಆಧುನಿಕ ವಿಜ್ಞಾನದಲ್ಲಿ ಈ ವಾದವನ್ನು ಅವನು ಎತ್ತಿ ಹಿಡಿದದ್ದು ಯಾರು? ಕೋಪರ್ನಿಕಸ್. ಇವನಿಗಿಂತ ಹತ್ತು ಶತಮಾನ ಹಿಂದಿನವನು ಆರ್ಯಭಟ. ಆರ್ಯಭಟ ತುಂಬ ಹಿಂದಿನವನು. ಹಾಗೆಯೇ ಭಾರತೀಯರು ನಾವಿಕರಾಗಿ ರೇಖಾಂಶ ನಕ್ಷೆಯನ್ನು ಉಜ್ಜಯಿನಿಯಲ್ಲಿ ಸಿದ್ಧಗೊಳಿಸಿದರು. ನಾವಿಕರಾಗಿ ಅವರು ಉಜ್ಜಯಿನಿಯಲ್ಲಿ ರೇಖಾಂಶ ನಕ್ಷೆಯನ್ನು ಸಿದ್ಧ ಮಾಡ್ತಾರೆ. ಇದನ್ನು ಬಳಸಿನೇ ಹದಿನೈದನೇ ಶತಮಾನದಲ್ಲಿ ಪೋರ್ಚುಗೀಸ್ ನಾವಿಕ ವಾಸ್ಕೋ ಡಿ ಗಾಮ ಭಾರತದ ಪಶ್ಚಿಮ ತೀರವನ್ನು ತಲುಪ್ತಾನೆ ಈ ಒಂದು ನಕ್ಷೆಯನ್ನು ಬಳಸಿಕೊಂಡು. ಇದನ್ನು ಕಂಡುಹಿಡಿದವರು ಯಾರು? ಭಾರತೀಯರು. ಓಕೆ, ನೆಕ್ಸ್ಟ್ ನಾವು ನೋಡೋಣ ಭಾರತೀಯರ ಇನ್ನಷ್ಟು ಕೊಡುಗೆಗಳು. ಇದು ನಮಗೆ ಗೊತ್ತಿರಬೇಕು, ಯಾಕಂದರೆ ಒಂದೊಂದು ಮಾರ್ಕ್ಸಿಗೆ ಇದರಲ್ಲಿ ಬರಬಹುದು. ಪೈಥಾಗೊರಸ್ ಪ್ರಮೇಯ ನೀವು ಕೇಳಿರ್ಬೋದು, ಇದನ್ನು ಓದಿರ್ತೀರ ಅಲ್ವಾ? ಕನ್ನಡ ಮೀಡಿಯಮಲ್ಲಿ ಓದಿದರೆ ಗೊತ್ತಿರುತ್ತೆ. ಪೈಥಾಗೊರಸ್ ಪ್ರಮೇಯ ಓದಿದವ್ರಿಗೆಲ್ಲರಿಗೂ ಗೊತ್ತಿರುತ್ತೆ. ಓಕೆ, ಅದು ಹೆಸರು ಮೂಲಕನೇ ಪ್ರಾರಂಭ ಆಗುತ್ತೆ. ಈ ಪ್ರಮೇಯವನ್ನು ಎರಡು ಶತಮಾನಗಳ ಮೊದಲೇ ಗುರ್ತು ಹಿಡಿದಿದ್ದವರು ಯಾರು? ಭಾರತೀಯ ವಿಜ್ಞಾನಿ ಬೋಧಾಯನ. ಓಕೆ, ವಸ್ತುವಿನ ಅವಿಭಾಜ್ಯ ಕಣವಾದ ಅಣುವನ್ನು ಕಣಾದ ಎಂಬ ಭಾರತೀಯ ವಿಜ್ಞಾನಿ ಕಂಡುಹಿಡಿತಾನೆ. ಯಾವಾಗ? ಇಪ್ಪತ್ತೇಳನೇ ಶತಮಾನಗಳಷ್ಟು ಹಿಂದೆನೆ ಇವನು ಅದನ್ನು ಕಂಡುಹಿಡ್ತಾನೆ. ಯಾರು? ಕಣಾದ ಅನ್ನೋದೇ ವಿಜ್ಞಾನಿಯ ಹೆಸರು, ಭಾರತೀಯ ವಿಜ್ಞಾನಿ. ಓಕೆ, ಹಾಗೆಯೇ ಇದಕ್ಕೆ ನೋಡಿ, ರಷ್ಯಾ ದೇಶದಲ್ಲಿ ಅಣು ಸಿದ್ಧಾಂತಕ್ಕೆ ಸಂಬಂಧಿಸಿದ ಪಾಠ ಕಣಾದನ ಸ್ಮರಣೆಯಿಂದಲೇ ಪ್ರಾರಂಭ ಆಗುತ್ತಂತೆ. ಓಕೆ, ಭಾರತೀಯರು ಪ್ರಾಚೀನ ಕಾಲದಿಂದಲೂ ಉಕ್ಕನ್ನು ತಯಾರು ಮಾಡ್ತಾಯಿದ್ರು. ನೌಕಾ ನಿರ್ಮಾಣ ವಿಜ್ಞಾನದಲ್ಲಿ ಭಾರತೀಯರು ಪ್ರಥಮ ಸ್ಥಾನದಲ್ಲಿ ಇದ್ದರು. ಗುಜರಾತಿನ ಸೂರತ್ ಅತಿ ದೊಡ್ಡ ನೌಕಾ ನಿರ್ಮಾಣ ಕೇಂದ್ರವೆಂದು ಪ್ರಸಿದ್ಧವಾಗಿತ್ತು ಆಗಲೇ. ಭಾರತೀಯರು ಮುಂಗಾರು ಮಾರುತಗಳನ್ನು ಗುರುತಿಸಿದ ಮೇಲೆ ಪ್ರಪಂಚದಲ್ಲಿ ನೌಕಾಯಾನದ ವೇಗ ಹೆಚ್ಚುತ್ತೆ. ವೈಮಾನಿಕ ಶಾಸ್ತ್ರ, ಯೋಗಶಾಸ್ತ್ರ, ಸಂಸ್ಕೃತವು ಕೂಡ ಭಾರತೀಯರ ಒಂದು ಕೊಡುಗೆ ಆಗಿದೆ. ಓಕೆ, ಇದಿಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು. ಸೊ ಇದರಲ್ಲಿ ಕ್ವಶನ್ಸ್ ಯಾವ ರೀತಿ ಕೇಳ್ಬೋದು ಅಂತ ಗೊತ್ತಾಗು ಗೊತ್ತಾಗುತ್ತಲ್ಲ ನಿಮಗೆ. ಯಾವ ರೀತಿ ಕೇಳ್ಬೋದು ಕ್ವಶನ್ಸ್ ಅಂದರೆ, ಪೈಥಾಗೊರಸ್ ಪ್ರಮೇಯವನ್ನು ಆತನಿಗಿಂತ ಮೊದಲೇ ಕಂಡುಹಿಡಿದ ಭಾರತೀಯ ವಿಜ್ಞಾನಿ ಕೇಳ್ಬೋದು. ಓಕೆ, ಮತ್ತು ಕಣ ವಸ್ತುವಿನ ಅವಿಭಾಜ್ಯ ಕಣವಾದ ಅಣುವನ್ನು ಕಂಡುಹಿಡಿದ ಭಾರತೀಯ ವಿಜ್ಞಾನಿ ಅಂತ ಕೇಳಿದ್ರೆ ಬರೀಬೇಕು. ಭಾರತೀಯ ವಿಜ್ಞಾನಿ ಅಂತ ಮೆನ್ಷನ್ ಬಂದರೆ ನೀವು ಈ ಹೆಸರು ಬರೀಬೇಕಾಗತ್ತೆ. ಓಕೆ, ಮತ್ತು ಇನ್ನು ಕೆಲವೊಂದು ಪ್ರಶ್ನೆಗಳು ಇದರಲ್ಲಿ ಬರಬಹುದು. ನೌಕಾ ನಿರ್ಮಾಣ ವಿಜ್ಞಾನದಲ್ಲಿ ಭಾರತೀಯರು ಡ್ಯಾಶ್ ಸ್ಥಾನದಲ್ಲಿದ್ದರು ಅಂತ ಬರಬಹುದು. ಈ ರೀತಿಯಾಗಿ ಒಂದು ಅಂಕದ ಪ್ರಶ್ನೆಗಳು ಸಹ ನಾವು ಇದರಲ್ಲಿ ಉತ್ತರವನ್ನು ಕಂಡುಕೊಳ್ತಾ ಹೋಗ್ಬೋದು. ಇಲ್ಲೂ ಅಷ್ಟೇ, ಗಣಿತ ಕ್ಷೇತ್ರದಲ್ಲಿ ಭಾರತೀಯರು ನೀಡಿದ ಅದ್ಭುತ ಕೊಡುಗೆ ಯಾವುದು ಅಂತ ಕೇಳಿದಾಗ ಇದಿಷ್ಟು ಬರಿಬೇಕಾಗತ್ತೆ. ಓಕೆ, ಇದು ಫೋರ್ ಮಾರ್ಕ್ಸಿಗೆ ಬರಿಬೋದು, ತ್ರೀ ಮಾರ್ಕ್ಸಿಗೂ ಬರಿಬೋದು. ಓಕೆ, ಕಡಿಮೆ ಮಾಡಿ ಬರಿಬೇಕಾಗತ್ತೆ ತ್ರೀ ಮಾರ್ಕ್ಸಿಗೆ ಕೇಳಿದ್ರೆ, ಫೋರ್ ಮಾರ್ಕ್ಸಿಗೆ ಕೇಳಿದ್ರೆ ಸ್ವಲ್ಪ ವಿವರವಾಗಿ ಬರಿಬೇಕಾಗತ್ತೆ. ಒಂದು ಮಾರ್ಕ್ಸಿಗಂತೂ ಗೊತ್ತಿದೆ ನಿಮಗೆ. ಇದರಲ್ಲಿ ಮೇಯ್ನಾಗಿ ಏನೇನು ಬರುತ್ತೆ ಅಂದರೆ, ಏನು ಮೊತ್ತ ಮೊದಲು ಕಂಡುಹಿಡಿದವರು ಅಂತ ಯಾರು ಅಂತ ಬರುತ್ತೆ. ಓಕೆ, ಅದು ನೀವು ಭಾರತೀಯರು ಅಂತ ಬರಿಬೇಕಾಗುತ್ತೆ. ಮತ್ತು ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಅಂತ ಹೇಳಿದ ವಿಜ್ಞಾನಿ, ಇದನ್ನು ಬರಿಬೇಕಾಗತ್ತೆ. ಓಕೆ, ಮತ್ತು ಇಷ್ಟು ಬರ್ಬೋದು ಒಂದು ಮಾರ್ಕ್ಸ್ ಇದರಲ್ಲಿ. ಪೋರ್ಚುಗೀಸ್ ನಾವಿಕ ಯಾರು ಅಂತ ಬರ್ಬೋದು, ವಾಸ್ಕೋಡಿಗಾಮ. ನೆಕ್ಸ್ಟ್ ನಾವಿಲ್ಲಿ ವಿದೇಶಗಳಲ್ಲಿ ಭಾರತೀಯರ ಸಂಸ್ಕೃತಿಯ ಪ್ರಭಾವ ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ಸಹ ಮೂರು ಮಾರ್ಕ್ಸಿಂದ ನಾಲ್ಕು ಮಾರ್ಕ್ಸಿಂದ ಒಂದು ಮಾರ್ಕ್ಸಿಂದಿಗೂ ಸಹ ಕ್ವಶನ್ಸು ನಾವು ಯಾವ ರೀತಿ ಬರ್ಬೋದು ಅನ್ನೋದನ್ನು ನೋಡ್ಕೊಳ್ತಾ ಹೋಗೋಣ. ನೋಡಿ, ಸಮುದ್ರಯಾನದಲ್ಲಿ ಭಾರತೀಯರು ಎಕ್ಸ್ಪರ್ಟ್ ಆಗಿದ್ದರು. ಓಕೆ, ಆದರೂ ಅವರು ಇತರ ರಾಷ್ಟ್ರಗಳನ್ನು ಆಕ್ರಮಿಸಿ ತಮ್ಮ ಸಂಸ್ಕೃತಿನ ಅವರ ಮೇಲೆ ಹೇರುವ ಸ್ವಭಾವ ನಮ್ಮದಾಗಿರಲಿಲ್ಲ. ಬೌದ್ಧ ಮತ ಭಾರತದ ಗಡಿಯಾಚೆಗೂ ಸಹ ಹರಡಿತ್ತು. Afghanistan, Tibet, Mongolia, China, Korea ಮತ್ತು ಜಪಾನ್ಗಳಲ್ಲಿ ವ್ಯಾಪಿಸಿತ್ತು.
ಶ್ರೀಲಂಕೆ ಬೌದ್ಧ ಮತವನ್ನು ಸ್ವೀಕಾರ ಮಾಡಿತ್ತು. ಜಗತ್ತಿನ ಅತಿ ಎತ್ತರದ ಬುದ್ಧನ ಮೂರ್ತಿ ಅಫ್ಘಾನಿಸ್ತಾನದ ಬಮಿಯಾನ್ ಎಂಬಲ್ಲಿ ಇದೆ. ಇದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ. ಬುದ್ಧನ ಮೂರ್ತಿ ಎಲ್ಲಿದೆ? ಅಫ್ಘಾನಿಸ್ತಾನದ ಬಮಿಯಾನ್ ಎಂಬಲ್ಲಿ ಇದೆ. ಓಕೆ, ನೆಕ್ಸ್ಟ್ ನಾವು ನೋಡೋಣ. ಬೌದ್ಧ ಮತ ಮತ್ತು ಹಿಂದೂ ಸಂಸ್ಕೃತಿ ದಕ್ಷಿಣ ಏಷ್ಯಾದ ವಿವಿಧ ದೇಶಗಳಿಗೂ ಸಹ ಹಬ್ಬಿತ್ತು. ಕಾಂಬೋಡಿಯಾದ ಅಂಗೋರವಾಟ್ ಎಂಬಲ್ಲಿ ಹಿಂದೂ ದೇವಾಲಯ ಇದೆ. ಅದಲ್ಲದೆ ಜಾವಾದ ಬೋರಬದೂರ್ ಬೋರಬದೂರ್ ಎಂಬಲ್ಲೂ ಸಹ ಬೌದ್ಧಾಲಯವನ್ನು ನಾವು ಕಾಣ್ತೀವಿ. ಇವೆರಡು ಅಂಡರ್ಲೈನ್ ಮಾಡ್ಕೊಳ್ಳಿ. ಕಾಂಬೋಡಿಯಾದ ಅಂಗೋರವಾಟ್ ಎಂಬಲ್ಲಿ ಹಿಂದೂ ದೇವಾಲಯ ಇದೆ, ಭವ್ಯವಾದಂಥದ್ದು. ಇಲ್ಲಿ ಪಿಕ್ಚರಲ್ಲೂ ಸಹ ನಿಮಗೆ ಕಾಣಿಸ್ತಿರ್ಬೋದು. ಅದ್ರ ಜೊತೆಗೆ ಜಾವಾದ ಬೋರಬದೂರ್ ಎಂಬಲ್ಲೂ ಸಹ ಜಗತ್ ಪ್ರಸಿದ್ಧ ಬೃಹತ್ ಬೌದ್ಧಾಲಯವನ್ನು ನಾವು ಕಾಣ್ತೀವಿ. ನೆಕ್ಸ್ಟು ಇವೆರಡು ವಿಶ್ವ ಪರಂಪರೆಗೆ ಸೇರಿದ ತಾಣ ಆಗಿದೆ. ಆಗ್ನೇಯ ಏಷ್ಯಾದಲ್ಲಿ ಭಾರತೀಯ ಸಂಸ್ಕೃತಿಯು ಸುಮಾರು ಒಂಬತ್ತು ಶತಮಾನಗಳ ಕಾಲ ಅಲ್ಲಿಯ ಜನಜೀವನವನ್ನು ಬೆಳಗಿತು. ಅಲ್ಲಿನ ಹಲವು ದೇಶಗಳಲ್ಲಿ ಸಂಸ್ಕೃತ ಆಡಳಿತ ಭಾಷೆಯಾಯಿತು. ಇಲ್ಲಿ ನೋಡಿ, ನಾವು ಗಮನಿಸಬೇಕಾಗಿರೋದು ಕೆಲವು ದೇಶಗಳಲ್ಲಿ ಸಂಸ್ಕೃತನೂ ಸಹ ಆಡಳಿತ ಭಾಷೆಯಾಗಿತ್ತು. ಓಕೆ, ವಿದೇಶದಲ್ಲಿ ನೃತ್ಯಗಳಲ್ಲಿ, ಹಾಡುಗಳಲ್ಲಿ ರಾಮಾಯಣ ಮತ್ತು ಮಹಾಭಾರತದ ಕಥೆಗಳು ಇಂದಿಗೂ ಅಲ್ಲಿ ಜೀವಂತವಾಗಿದೆ. ನಮ್ಮ ಒಂದು ಸಂಸ್ಕೃತಿ ಬೇರೆ ವಿದೇಶದಲ್ಲೂ ಯಾವ ರೀತಿ ಇದೆ ಅನ್ನೋದು ನಾವಿಲ್ಲಿ ತಿಳಿತಾ ಹೋಗ್ಬೋದು ಅಲ್ವಾ? ನೋಡಿ, ಇದನ್ನು ನಾವೀಗ ಏನೇನು ಅಂಡರ್ಲೈನ್ ಮಾಡ್ಕೊಂಡಿದ್ದೀವಿ, ವಿದೇಶಗಳಲ್ಲಿ ಭಾರತೀಯ ಸಂಸ್ಕೃತಿಯ ಪ್ರಭಾವ ಯಾವ ರೀತಿ ಇತ್ತು ಅಂತ ಕ್ವಶನ್ ಕೇಳಿದಾಗ ನೀವು ಇದರಲ್ಲಿ ಮೇಯ್ನ್ ಮೇಯ್ನ್ ಪಾಯಿಂಟ್ಸ್ನ ನೀವು ಆರಿಸಿ ಬರಿಬೇಕಾಗತ್ತೆ. ಆಗ ನಿಮ್ಮ ಉತ್ತರ ತುಂಬ ಪರ್ಫೆಕ್ಟಾಗಿ ಸ್ಟ್ರಾಂಗಾಗಿ ಇರುತ್ತೆ. ಓಕೆ, ಹ್ಞೂ ಬೌದ್ಧ ಮತ ಗಡಿಯ ಭಾರತದ ಗಡಿಯಾಚೆಗೆ ಎಲ್ಲೆಲ್ಲಿ ಹರಡಿತ್ತು ಅನ್ನೋದನ್ನು ಬರಿಬೇಕು ಪಾಯಿಂಟ್ಸ್ ವೈಸ್ ಆಗಿ. ಮತ್ತು ಬಮಿಯಾನ್ ಎಂಬಲ್ಲಿ ಅಫ್ಘಾನಿಸ್ತಾನ ಬುದ್ಧನ ಮೂರ್ತಿ ಇರೋದು ಅದನ್ನು ಬರಿಬೇಕು. ಮತ್ತು ಬೌದ್ಧ ಮತ ಬೌದ್ಧ ಮತ ಮತ್ತು ಹಿಂದೂ ಸಂಸ್ಕೃತಿ ದಕ್ಷಿಣ ಏಷ್ಯಾದ ವಿವಿಧ ದೇಶಗಳಲ್ಲಿ ಯಾವ ರೀತಿ ಹಬ್ತು, ಅದಕ್ಕೆ ಎಕ್ಸಾಂಪಲ್ಲು ಕಾಂಬೋಡಿಯಾದ ಅಂಗೋರವಾಟ್ ಅದು ಅದು ಹಿಂದೂ ದೇವಾಲಯ ಅಂತ ನೀವು ಎಕ್ಸಾಂಪಲ್ ಕೊಟ್ಟು ಬರಿಬೇಕು. ಮತ್ತು ಜಾವಾದ ಬೋರ್ಬದೂರ್ ಎಂಬಲ್ಲಿ ಜಗತ್ ಪ್ರಸಿದ್ಧ ಬೃಹತ್ ಬೌದ್ಧಾಲಯ, ಈ ಪಾಯಿಂಟ್ಸ್ನ ಬರಿಬೇಕು. ಮತ್ತು ಆಗ್ನೇಯ ಏಷ್ಯಾದಲ್ಲಿ ಭಾರತೀಯ ಸಂಸ್ಕೃತಿಯು ಸುಮಾರು ಎಷ್ಟು ಶತಮಾನಗಳ ಕಾಲ ಅಲ್ಲಿ ಇತ್ತು, ಮತ್ತು ಅವರ ಆಡಳಿತ ಭಾಷೆ ಸಂಸ್ಕೃತ, ನೃತ್ಯಗಳಲ್ಲಿ, ಹಾಡುಗಳಲ್ಲಿ ರಾಮಾಯಣ ಮತ್ತು ಭಾರತ ಮಹಾಭಾರತದ ಕಥೆಗಳು ಇರೋದನ್ನು ನಾವು ಎಕ್ಸಾಂಪಲಾಗಿ ಕೊಟ್ಟು ಬರೆದ್ರೆ ಅದು ಉತ್ತರ ತುಂಬ ಪಾಯಿಂಟ್ಸ್ ವೈಸ್ ಇರುತ್ತೆ, ನಿಮಗೆ ಫುಲ್ ಮಾರ್ಕ್ಸ್ ಸಿಗುತ್ತೆ. ಈಗ ನಾವು ನೆಕ್ಸ್ಟ್ ನೋಡೋದು ಕೆಲವು ಸಾರ್ವಕಾಲಿಕ ಭಾರತೀಯ ಮೌಲ್ಯಗಳು ಅಂತ ಇದೆ. ಇದರಲ್ಲಿ ಅಷ್ಟು ಕ್ವಶನ್ಸ್ ಏನು ಬರೋದಿಲ್ಲ, ಸೊ ನೀವು ಸುಮ್ಮನೆ ಓದ್ಕೊಬೋದು. ನಾನು ಹಾಗೇ ಎಕ್ಸ್ಪ್ಲೈನ್ ಮಾಡ್ತೀನಿ. ಆಚಾರ್ಯ ದೇವೋಭವ, ಇದು ನೀವು ಕೇಳಿದ್ದೀರಾ. ಇದು ಭಾರತೀಯ ಮೌಲ್ಯಗಳು ಯಾವ್ದು ಅಂತ ಕೇಳಿದ್ರೆ ನೀವು ಬರಿಬೋದು. ಆಚಾರ್ಯ ದೇವೋಭವ, ಅಹಿಂಸೆ, ಪೌರುಷ, ಎಲ್ಲ ಜನರು ಸುಖವಾಗಿರದೆ, ಸರ್ವೇ ಜನ ಸುಖಿನೋ ಭವಂತು, ಸರ್ವಧರ್ಮ ಸಮಾನತೆ, ಈ ಥರ ಪಾಯಿಂಟ್ಸ್ ಬರಿಬೋದು. ಹೆಚ್ಚಾಗಿ ಇದರಲ್ಲಿ ಕ್ವಶನ್ಸು ಬಂದಿರ ಬಂದಿಲ್ಲ, ಆದರೂ ಒಂದು ಸತಿ ನೀವು ಕಣ್ಣಾಡಿಸ್ಕೊಂಡಿರಿ. ಭಾರತದ ಪ್ರಾಚೀನ ಸಂಸ್ಕೃತಿಯಲ್ಲಿ ವಿದ್ಯೆ ವಿಕ್ರಯದ ವಸ್ತುವಾಗಿರಲಿಲ್ಲ. ಮೂರು ಸಾವಿರ ವರ್ಷಗಳ ಹಿಂದೆ ಶಿಷ್ಯರಿಗೆ ಗುರುಗಳು ನೀಡುತ್ತಿದ್ದ ಮೌಲ್ಯಗಳು ಎಲ್ಲ ಕಾಲಗಳಲ್ಲೂ ಅನ್ವಯವಾಗ್ತಾ ಇತ್ತು. ಸತ್ಯವನ್ನು ಹೇಳು, ಧರ್ಮವನ್ನು ಪಾಲಿಸು.
ಇದುವರೆಗೆ ಕಲಿತಿದ್ದರಿಂದಲೇ ತೃಪ್ತನಾಗಬೇಡ, ಗರ್ವ ಪಡಬೇಡ. ತಂದೆ, ತಾಯಿ, ಆಚಾರ್ಯ ಮತ್ತು ಅತಿಥಿಗಳನ್ನು ದೇವರಂತೆ ಭಾವಿಸು. ಈ ಮೌಲ್ಯಗಳು ಇಂದಿಗೂ ನಮ್ಮ ಮುಂದಿವೆ.
ನೆಕ್ಸ್ಟ್ ಅಹಿಂಸೆ ಮತ್ತು ಪೌರುಷ. ಜಗತ್ತಿನಲ್ಲಿ ಅಹಿಂಸೆಯ ಶ್ರೇಷ್ಠತಮ ಪ್ರತಿಪಾದಕರು ಭಾರತೀಯರು. ಆದರೆ ಪೌರುಷ ಶಕ್ತಿಗಳನ್ನು ಭಾರತೀಯರು ಎಂದೂ ಕಡೆಗಣಿಸಿರಲಿಲ್ಲ. ಶತ್ರುಗಳಿಗೆ ಅಂಜಿ ಪಲಾಯನ ಮಾಡೋದಕ್ಕಿಂತ ಯುದ್ಧ ಮಾಡುತ್ತಲೇ ಮಡಿಯಿರಿ ಎನ್ನುವುದು ಪ್ರಾಚೀನರ ಜೀವನ ಸೂತ್ರ ಆಗಿತ್ತು. ಎಲ್ಲ ಜನರು ಸುಖವಾಗಿರಲಿ, ಸರ್ವೇ ಜನ ಸುಖಿನೋ ಭವಂತು, ಇದು ನಮ್ಮ ಪ್ರಾಚೀನರ ಒಂದು ಉದಾತ್ತ ಮೌಲ್ಯವಾಗಿದೆ. ವಸುಧೈವ ಕುಟುಂಬಕಂ, ಇಡೀ ಜಗತ್ತೇ ಒಂದು ಕುಟುಂಬ ಎಂಬ ಉದಾತ್ತ ಚಿಂತನೆಯು ಭಾರತೀಯರದ್ದೇ ಆಗಿದೆ. ನೆಕ್ಸ್ಟ್ ಸರ್ವಧರ್ಮ ಸಮಾನತೆ. ಭಾರತವು ನಂಬಿ ಬಂದಿರುವ ಇನ್ನೊಂದು ಮೌಲ್ಯವೆಂದರೆ ಸರ್ವಧರ್ಮ ಸಮಾನತೆ. ಬೆಳಕು ಎಲ್ಲಿಂದ ಬಂದರೂ ಅದು ಬೆಳಕೆ, ಅದಕ್ಕೆ ಕತ್ತಲೆಯನ್ನು ಹೊಡೆದೋಡಿಸುವ ಶಕ್ತಿ ಇದೆ. ಅಂತೆಯೇ ಮತಧರ್ಮ ಯಾವುದೇ ಇರಲಿ, ದೇವರು ಒಬ್ಬನೇ, ನಾಮ ಹಲವು ಎಂಬುದು ವೇದವಾಕ್ಯ. ಈ ಎಲ್ಲ ಮೌಲ್ಯಗಳು ಭಾರತದಲ್ಲಿ ಹುಟ್ಟಿ ಬೆಳೆದ ಸನಾತನ ಧರ್ಮದ ಆಶಯ. ಇಷ್ಟು ಇದರಲ್ಲಿ ನೀವು ಓದ್ಕೊಬೇಕು. ಹಾಗೆಯೇ ಇಲ್ಲೊಂದು ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ನೆನ್ಪಿಟ್ಕೋಬೇಕು, ನಿಮಗೆ ತಿಳಿದಿರಲಿ. ಇದನ್ನು ಮಾತ್ರ ನಿಮ್ಮ ಹತ್ರ ಟೆಕ್ಸ್ಟ್ ಬುಕ್ ಇದ್ದರೆ ಗೌರ್ಮೆಂಟ್ ಬುಕ್ಕು ಮಿಸ್ ಮಾಡದೆ ಓದ್ಕೊಳ್ಳಿ. ಋಷಭನಾಥನ ಋಷಭನಾಥ ಜೈನ ಮತದ ಮೊದಲನೆಯ ತೀರ್ಥಂಕರ. ದುಷ್ಯಂತ ಶಕುಂತಲೆಯರ ವೀರಪುತ್ರನಾದ ಭರತನಿಂದ ಭಾರತ ಎಂಬ ಹೆಸರಾಯಿತು ಎಂಬ ಪ್ರತೀತಿಯೂ ಇದೆ. ಈ ಥರನೂ ಹೇಳ್ತಾರೆ. ಸೊ ಇದನ್ನೊಂದು ಪಾಯಿಂಟಾಗಿ ತಗೋಬೋದು. ಆಂಗ್ಲರ ಪ್ರಭಾವದಿಂದ ಬೌದ್ಧ ಧರ್ಮ, ಜೈನ ಧರ್ಮ ಮತ್ತು ಸಿಖ್ ಮತ ಅನುಕ್ರಮವಾಗಿ ಬುದ್ಧಿಸಮ್, ಜೈನಿಸಮ್, ಸಿಖಿಸಮ್ ಅಂತ ಆಗುತ್ತೆ.
ನೆಕ್ಸ್ಟ್, ಇಂದಿನ ಭಾರತಕ್ಕಿಂತ ಇನ್ನೂ ದೊಡ್ಡದಾದ ಪ್ರದೇಶವನ್ನು ಹಿಂದೆ ಭರತವರ್ಷ ಅಂತ ಕರಿತಾಯಿದ್ರು. ದಕ್ಷಿಣ ಸಮುದ್ರದ ಉತ್ತರಕ್ಕೆ ಮತ್ತು ಹಿಮಾಲಯದ ದಕ್ಷಿಣಕ್ಕೆ ಇರುವ ಭೂಭಾಗವೆಲ್ಲ ಭರತವರ್ಷ. ಅಲ್ಲಿ ವಾಸಿಸುವ ಜನರೆಲ್ಲರೂ ಭಾರತೀಯರು ಎಂಬುದಾಗಿ ವಿಷ್ಣು ಪುರಾಣದಿಂದ ನಮಗೆ ತಿಳಿದು ಬರುತ್ತೆ. ನೋಡಿ, ಐದನೇ ಪಾಯಿಂಟು ತುಂಬ ಇಂಪಾರ್ಟೆಂಟು. ಮಯನ್ಮಾರನ್ನು ಬ್ರಹ್ಮದೇಶ, ಇಂಡೋನೇಷ್ಯಾದಲ್ಲಿರುವ ಜಾವಾ, ಸುಮಾತ್ರ, ಬಾಲಿ ಇವನ್ನು ಸುವರ್ಣ ದ್ವೀಪ, ವಿಯೆಟ್ನಾ ವಿಯೆಟ್ನಾವನ್ನು ಚಂಪಾ ಮತ್ತು ಕಾಂಬೋಡಿಯಾವನ್ನು ಕಂಬುಜ ಅಂತ ಕರಿತಾಯಿದ್ರು. ಇದನ್ನು ಸ್ವಲ್ಪ ನೆನ್ಪಿಟ್ಕೊಳ್ಳಿ. ನಾನು ಒಂದೆರಡು ಕ್ವಶನ್ ಪೇಪರ್ ನೋಡಿದಾಗ ಇದು ಬಂದ ಹಾಗೆ ಇತ್ತು ಕ್ವಶನ್ನು ಐದನೇದು, ಅದಕ್ಕೆ ನಾನು ಹೇಳೋದು ನಿಮಗಿದು ತಿಳಿದಿರಲಿ, ಇದನ್ನು ಓದ್ಕೊಳ್ಳಿ. ಹಾಗೆಯೇ ಇನ್ನೊಂದು ನಿಮಗೆ ಏನು ಮಾಡಬೇಕಪ್ಪ ಅಂದರೆ, ಅಭ್ಯಾಸ ಭಾಗದ ಪ್ರಶ್ನೋತ್ತರಗಳಿಗೆ ನೀವು ಉತ್ತರವನ್ನು ಹುಡ್ಕೊಂಡು ಓದ್ಕೊಳ್ಳಿ. ನೋಡಿ, ಇಲ್ಲೆಲ್ಲ ನಮಗೆ ಏನೇನು ಪಾಯಿಂಟ್ಸ್ ಕ್ವಶನ್ಸ್ ಬರ್ಬೋದು ಅಂತ ತಿಳ್ಕೊಂಡು ಅದೆಲ್ಲ ಇದೆ. ಪುರಾಣದಲ್ಲಿ ಭಾರತವನ್ನು ಏನಂತ ಕರೀತಾರೆ ನೋಡಿ, ಕೊಟ್ಟಿದ್ದಾರೆ ಆ ಕ್ವಶನ್ ಆಲ್ರೆಡಿ, ನಾವು ನೋಡಿರಲಿಲ್ಲ ಅಲ್ವಾ. ನೋಡಿ, ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಶ್ರೇಷ್ಠ ಕೊಡುಗೆ ಏನು, ಆರ್ಯಭಟನ ಮಹತ್ವದ ಸಾಧನೆ ಯಾವುದು, ಜಗತ್ಪ್ರಸಿದ್ಧ ಬೃಹತ್ ಬೌದ್ಧ ದೇವಾಲಯ ಎಲ್ಲಿದೆ? ಓಕೆ, ಎಲ್ಲಿದೆ? ಜಾವಾದ ಹ್ಞೂ ಬೋರಬದೂರ್ ಅಲ್ಲಿದೆ. ಭಾರತೀಯ ಸಂಸ್ಕೃತಿಯು ಹಬ್ಬಿದ ಆಗ್ನೇಯ ಏಷ್ಯಾ ಖಂಡದ ಮೂರು ದೇಶಗಳನ್ನು ಹೆಸರಿಸಿ. ಮತ್ತು ಯಾವುದಾದ್ರೂ ಎರಡು ಭಾರತೀಯ ಮೌಲ್ಯಗಳನ್ನು ತಿಳಿಸಿ ಅಂತಿದೆ. ಸೊ ಅದನ್ನು ನೀವು ಓದ್ಕೊಳ್ಳಿ, ಇಂಪಾರ್ಟೆಂಟು. ನಾನು ಅದಕ್ಕೆ ಹಾಗೆ ರೀಡ್ ಮಾಡಿದ್ದೆ, ಅದನ್ನು ಬರಿ ಅದನ್ನ ಬಿಡಬೇಡಿ. ಓಕೆ, ಮತ್ತೇನಿಲ್ಲ, ಇಷ್ಟು ನೀವು ಈ ಪಾಠದಿಂದ ತಿಳ್ಕೊಬೇಕಾಗಿರುವಂಥದ್ದು. ಓಕೆ, ಪುಸ್ತಕದ ಹಿಂಭಾಗದಲ್ಲಿರುವ ಅಭ್ಯಾಸದ ಪ್ರಶ್ನೆಗಳಿಗೆ ನೀವು ಖಂಡಿತ ಉತ್ತರವನ್ನು ಓದ್ಕೋಬೇಕು. ಆಗ ನಿಮಗೆ ಇನ್ನೂ ಚೆನ್ನಾಗಿ ಮನದಟ್ಟಾಗುತ್ತೆ. ಓದುವಾಗ ಅಂಡರ್ಲೈನ್ ಮಾಡ್ಕೊಂಡು ಓದಿದ್ರೆ ಅದು ಮರೆಯೋದಿಲ್ಲ. ಒಂದು ಸತಿ ಫಸ್ಟು ಟೈಮ್ ಓದುವಾಗ ಓದ್ತಾ ಅಂಡರ್ಲೈನ್ ಮಾಡ್ಕೊಳ್ಳಿ, ಎರಡನೇ ಸಲ ಓದುವಾಗ ಅಂಡರ್ಲೈನ್ ಮಾಡಿರೋದನ್ನು ಓದಿ ಪುಸ್ತಕದ ಅಭ್ಯಾಸದ ಭಾಗದಲ್ಲಿರೋ ಪ್ರಶ್ನೆಗಳಿಗೆ ಉತ್ತರವನ್ನು ನೀವು ಹೇಳ್ರಿ. ನೀ ನಿಮಗೆ ನೆನಪಾಗಿಲ್ಲ ಅಂದರೆ ಬುಕ್ಕನ್ನು ತೆರೆದು ನೋಡಿ ಅದಕ್ಕೆ ಆನ್ಸರ್ನ ಮಾಡಿ, ಆಗ ನಿಮಗೆ ಈಸಿಯಾಗಿ ಅದು ಗೊತ್ತಾಗ್ತಾ ಹೋಗುತ್ತೆ. ಹಾಗೆಯೇ ನನ್ನ ಈ ತರಗತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸಿಗೂ ಶೇರ್ ಮಾಡಿ ಮತ್ತು ನನಗೆ ಸಪೋರ್ಟನ್ನು ನೀಡಿ. ಮತ್ತು ಏನಾದರೂ ನಾನು ಹೇಳುವಾಗ ಏನಾದರೂ ತಪ್ಪಿದರೆ ಅದನ್ನು ದಯವಿಟ್ಟು ಕ್ಷಮಿಸ್ಬಿಡಿ. ನೆಕ್ಸ್ಟ್ ನಾನು ಅದನ್ನ ತಿದ್ಕೊಂಡು ಮುಂದಿನ ತರಗತಿಯನ್ನು ಮಾಡ್ತೇನೆ. Thank you.